ಸೊ ಎಲ್ಲರೂ ಭಾಗ ಒಂದು ಭಾಗ ಎರಡು ವಿಡಿಯೋ ನೋಡ್ಕೊಂಬಂದಿರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ನಾನಿವಾಗ ನಿಮಗೆ ತೋರಿಸೋಕ್ಕೆ ಹೊರಟಿರುವಂಥದ್ದು ಭಾಸ್ಕೇರಿಯ ಸರ್ಕಾರಿ ಶಾಲೆಯನ್ನು. ಸೊ ಹೂವಿನಹೊಳೆ ಪ್ರತಿಷ್ಠಾನ ಹಾಗೂ ಆಟೋಸ್ ಕಂಪನಿಯ ವತಿಯಿಂದ ಈ ಶಾಲೆಯನ್ನು ಸಂಪೂರ್ಣವಾಗಿ ನವೀಕರಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು, ಇದು ನಲಿಕಲಿ ರೂಮು. ಸೊ ನಲಿಕಲಿ ರೂಮಲ್ಲಿ ಅದ್ಭುತವಾಗಿ ಮಕ್ಕಳಿಗೆ ಆಕರ್ಷಿಸುವಂತೆ ಡ್ರಾಯಿಂಗ್ಗಳನ್ನು ಬಿಡಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು. ಹಾಗೆ ನೇಮ್ ಆಫ್ the month ಅದನ್ನು ಕೂಡ ಗೋಡೆಯ ಮೇಲೆ ಬರೆಯಲಾಗಿದೆ. ಹಾಗೆ ಆಲ್ಫಾಬೆಟನ್ನು ಕೂಡ ಒಂದು ಬಲಗಡೆಯ ಗೋಡೆಯ ಮೇಲೆ ಬರೆಯಲಾಗಿದೆ. ಸೊ ನೋಡ್ತಾ ಇರ್ಬೋದು. ಹಾಗೆ ವಾರಗಳನ್ನು ಕೂಡ ಬರೆಯಲಾಗಿದೆ ಮಕ್ಕಳಿಗೆ ಅನುಕೂಲವಾಗುವಂತೆ. ನೋಡ್ತಾ ಇರ್ಬೋದು, ಕನ್ನಡದಲ್ಲಿ ಹಾಗೂ ಇಂಗ್ಲೀಷ್ನಲ್ಲಿ ಕೂಡ ಎರಡು ಭಾಷೆಯಲ್ಲೂ ಕೂಡ ಬರೆಯಲಾಗಿದೆ. ಸೊ ನೋಡಿದ್ರಲ್ಲ, ಇದು ನಮ್ಮ ನಲಿಕಲಿ ಕೊಠಡಿಯ ಒಂದು ನೋಟ. ಸೊ ಹಾಗೆ ನೋಡ್ತಾ ಇರ್ಬೋದು, ಇದು green board. So donated under C S R initiated by Atos Global India Private Limited. ಅನುಷ್ಠಾನಕ್ಕೆ ತಂದವರು ಹೂವಿನಹೊಳೆ ಪ್ರತಿಷ್ಠಾನ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಸ್ಕೇರಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನಾ ಸಮಾರಂಭ. ಸೊ ಇಂದಿನ ಆ ದಿನ ಉದ್ಘಾಟನೆ ಕೂಡ ನಡೆಯಿತು. ಸೊ ನೋಡ್ತಾ ಇರ್ಬೋದು, ಇದು ಒಂದು ಟಿ ವಿ ಹಾಗೂ ಒಂದು ಲ್ಯಾಪ್ಟಾಪ್ ಹಾಗೂ ಒಂದು ಕಂಪ್ಯೂಟರ್ನು ಕೂಡ ಈ ಶಾಲೆಗೆ ವಿತರಿಸಲಾಗಿದೆ. ಹಾಗೆ ಶಾಲೆಯ ಗೋಡೆಗಳ ಮೇಲೆ ಅತ್ಯಾಕರ್ಷಕವಾದ ಚಿತ್ರಗಳನ್ನು ಕೂಡ ಬಿಡಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು, ಸೊ ಯಾವ್ಯಾವ ರೀತಿ ಚಿತ್ರಗಳನ್ನು ಔಟ್ಸೈಡ್ ಬಿಡಿಸಿದ್ದೀವಿ ಅಂತ. ಕಾರ್ಟೂನ್ಸ್ ಇರ್ಬೋದು, ಒಂದಷ್ಟು ಗೊಂಬೆಗಳ ಚಿತ್ರ ಇರ್ಬೋದು, ಅದನ್ನೆಲ್ಲ ಮಕ್ಕಳಿಗೆ ಆಕರ್ಷಿಸುವಂತೆ ಸೊ ಅವ್ರಿಗೆ ಇಷ್ಟ ಆಗಲಿ ಅಂತೇಳಿ ಇದನ್ನೆಲ್ಲ ಬಿಡಿಸಿದ್ದೀವಿ. ಸೊ ನೋಡ್ತಾ ಇರ್ಬೋದು.
ಹಾಗೆ ಎಡಗಡೆ ಗೋಡೆಯ ಮೇಲೆ ನೀರು ಅತ್ಯಮೂಲ್ಯ, ಮಿತವಾಗಿ ಬಳಸಿರಿ ಅಂತ ಒಂದು ಚಿತ್ರವನ್ನು ಕೂಡ ಬಿಡಿಸಲಾಗಿದೆ. ಸೊ ಇದು ಒಂದು ಇದು ಏನಂತಾರೆ ಡ್ರಮ್ ಸೆಟ್ಗಳು, ಇದನ್ನು ಕೂಡ ಶಾಲೆಗೆ ವಿತರಿಸಲಾಗಿದೆ. ಹಾಗೆ ಒಂದಷ್ಟು ಚೇರ್ಗಳನ್ನು ಕೂಡ ವಿತರಿಸಲಾಗಿದೆ. ನಾವು ಮುಖ್ಯವಾಗಿ ಈ ಶಾಲೆಯನ್ನು ಆಯ್ಕೆ ಮಾಡಿಕೊಳ್ಳಲು ಕಾರಣವೇನೆಂದರೆ, ಈ ಶಾಲೆಯ ಮುಂಭಾಗದಲ್ಲಿ ಚಿರತೆಯ ಸಂಚಾರ ಇತ್ತು. ಹಾಗಾಗಿ ಶಾಲೆಯ ಶಿಕ್ಷಕರು ನಮ್ಮ ಶಾಲೆಗೆ ಕಾಂಪೌಂಡನ್ನು ನಿರ್ಮಿಸಿಕೊಡಲು ಕೇಳಿದ್ದರು. ಸೊ ಇದರ ಮೇರೆಗೆ ನಮ್ಮದೇ ತಂಡದಲ್ಲಿರುವ ವಿನಾಯಕ್ ಭಾಗವತ್ ಅವರು ಅವರ ಕಂಪನಿಯಲ್ಲಿ ಸಿ ಎಸ್ ಆರ್ ಅನುದಾನವನ್ನು ಅವರ ಕಂಪನಿಯವರೊಂದಿಗೆ ಮಾತನಾಡಿ ಈ ಶಾಲೆಗೆ ಸಿ ಎಸ್ ಆರ್ ಅನುದಾನವನ್ನು ತಂದಿದ್ದಾರೆ. ಸೊ ಇದರಿಂದ ಈ ಶಾಲೆಗೆ ಸಂಪೂರ್ಣವಾಗಿ ನವೀಕರಣ ಮಾಡಲು ಸಾಧ್ಯವಾಯಿತು. ಸೊ ನೀವು ಕೂಡ ನಿಮ್ಮ ಊರಿನ ಶಾಲೆಗಳನ್ನು ಹೀಗೆ ನವೀಕರಣ ಮಾಡಿದಲ್ಲಿ ಕನ್ನಡ ಶಾಲೆಗಳು ಉಳಿ ಉಳಿಯುತ್ತವೆ. ಹಾಗೆ ಕಾಂಪೌಂಡ್ಗಳ ಮೇಲೆ ಕೂಡ ಒಂದಷ್ಟು ವರ್ಡ್ಸ್ಗಳನ್ನು ಬರೆದು ಹಾಗೆ ವರ್ಲಿ ಆರ್ಟನ್ನು ಕೂಡ ಬಿಡಿಸಲಾಗಿದೆ. ನೋಡ್ತಾ ಇರ್ಬೋದು, ಇದೆಲ್ಲ ವರ್ಲಿ ಆರ್ಟ್ಸು. ಸೊ ನಾನು ನಿಮ್ಗೆ ಮೊದಲು ಹೇಳಿದ ಹಾಗೆ ಸೊ ಈ ಕಾಂಪೌಂಡ್ ಇರಲಿಲ್ಲ ಶಾಲೆಗೆ. ಸೊ ಮುಖ್ಯವಾಗಿ ಈ ಶಾಲೆಗೆ ಈ ಕಾಂಪೌಂಡು ಇಲ್ಲದೇ ಇರದೆ ಈ ನಾವು ಇಷ್ಟೊಂದು ಅಭಿವೃದ್ಧಿ ಮಾಡೋದಕ್ಕೆ ಕಾರಣ ಯಾಕಂತ ಹೇಳಿದ್ರೆ, ಈ ಕಾಂಪೌಂಡ್ ಒಳಗಡೆನೆ ಈ ಕಡೆ ಅಕ್ಕಪಕ್ಕ ಎಲ್ಲ ಚಿರತೆ ಓಡಾಡ್ತಾ ಇತ್ತು ಅಂತ ಮಾಹಿತಿ. ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಬೋನ್ ಕೂಡ ಇಟ್ಟಿದ್ದರು. ಸೊ ಹಾಗಾಗಿ ಕಂಪನಿಯವರಿಗೆ ಇದನ್ನು ಹೇಳಿದಾಗ ಅವರು ಕಂಪ್ನಿಯವ್ರು ಸರಿ ಆಯಿತು, ಶಾಲೆಗೆ ಹೆಲ್ಪ್ ಮಾಡೋಣ ಅಂತೇಳಿ ಹೆಲ್ಪ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಏಳು ಅಡಿ ಒಂದು ಆರು ಏಳು ಅಡಿ ಹೈಟ್ ಕಾಂಪೌಂಡು, ಅದ್ರ ಮೇಲೆ ಮೂರಡಿ ತಂತಿ ಬೇಲಿಯನ್ನು ಕೂಡ ಹಾಕಲಾಗಿದೆ. ಸೊ ಇದು ಗೇಟು. ಸೊ
ನನ್ನ ಹೆಸರು ಜಿ ವಿ ಭಟ್ ಅಂತೇಳಿ. ಇದೇ ಶಾಲೆಯಲ್ಲಿ ನಾನು ಸಹಶಿಕ್ಷಣ ಶಿಕ್ಷಕನಾಗಿ ಮುಖ್ಯೋಪಾಧ್ಯಾಯಕನ ಮುಖ್ಯೋಪಾಧ್ಯಾಯ ಮೇಲೆ ಪ್ರಮೋಷನ್ ಹೆಡ್ ಮಾಸ್ಟರಾಗಿ ಸೇವೆ ಸಲ್ಲಿಸಿದ್ದೇನೆ. ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೇನೆ ಇಲ್ಲಿ. ಅವಾಗ ಮಕ್ಕಳ ಸಂಖ್ಯೆ ಸ್ವಲ್ಪ ಚಲೋ ಇತ್ತು. ಇವಾಗ ಮಕ್ಕಳ ಸಂಖ್ಯೆ ಕಡಿಮೆ ಆದರೂ ಸಹಿತ ಶಾಲೆ ಭಾಳ ಉತ್ತಮವಾಗಿ ಕಾಣಿಸ್ತಾ ಇದ್ದು, ಮಕ್ಕಳನ್ನು ಬ ಕರೆಯುವಾಗೆ ಆಕರ್ಷಣೆ ಮಾಡುವಂಗಿದ್ದು, ಭಾರಿ ಚಲೋ ಕೆಲಸ ನಡೆದ್ದು. ಇಂಥ ಕೆಲಸಗಳು ಮತ್ತು ಬೇರೆ ಬೇರೆ ಶಾಲೆಗಳಲ್ಲೆಲ್ಲ ಆದರೆ ಭಾಳ ಉತ್ತಮ ಅಂತೇಳಿ ನನಗೆ ನನ್ನ ಅನಿಸಿಕೆ.
ಸೊ ಈಗ ಶಾಲೆ ಬದಲಾವಣೆ ಬಹಳಷ್ಟು ಆಗಿದೆ.
ಭಾಳಷ್ಟು ಬದಲಾವಣೆ ಆಗಿದೆ ಶಾಲೆ ಬದಲಾವಣೆ. ನಾನಿದ್ದಾವಾಗ ಹೇಗಿತ್ತು, ಈಗ ಹೇಗಿದೆ ಅಂತೇಳಿ ಕಂಪೇರ್ ಮಾಡಿದ್ರೆ ಡಬಲ್ ಟಿಬಲ್ ಆಗೋಗಿದೆ, ಅಷ್ಟು ಚೆಂದ ಆಗಿದೆ ಶಾಲೆ.
ಇಲ್ಲಿ ಓದಂತಹ ಹಳೆ ವಿದ್ಯಾರ್ಥಿಗಳಿಗೆ ಏನು ಇಷ್ಟ ಹೇಳಕ್ ಇಷ್ಟಪಡ್ತೀರಾ ಸರ್? ಅಂದ್ರೆ ವಾಪಸ್ ಬಂದು ಶಾಲೆಗೆ ಸಹಾಯ ಮಾಡುವಂಥದ್ದು, ಅವ್ರಿಗೆ ಅವಶ್ಯಕತೆ ಇರುವುದನ್ನು ಕೊಡಿಸುವಂಥದ್ದು.
ಹಾಂ, ನಾನು ಇದ್ದವಾಗಲೇ ಇಲ್ಲೊಂದು ಹಳೆ ವಿದ್ಯಾರ್ಥಿ ಸಂಘವನ್ನು ಏರ್ಪಾಡು ಮಾಡಿದ್ದೆ.
ಹಾ.
ಅವರು ಅಂದರೆ ಸಾಮಾನ್ಯವಾಗಿ ಕೆಲಸ ಮಾಡಿದ್ರು. ಆದರೆ ಈಗಿನ ಹಳೆ ವಿದ್ಯಾರ್ಥಿಗಳು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಅನ್ನಿಸ್ತದೆ, ಭಾಳ ಖುಷಿ ಅನ್ನಿಸ್ತದೆ ಇವಾಗ. ಹಳೆ ಆ ವಿದ್ಯಾರ್ಥಿಗಳನ್ನು ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಕಟ್ಟಿಕೊಂಡು ನಮ್ಮ ಯಾಕೋರು ಎರಡು ಜನ ಇದ್ದಾರೆ ಪಾಪ, ಅವರು ಎಲ್ಲ ಕೆಲಸವನ್ನು ಮಾಡ್ಕೊಳ್ತಾ ಇದ್ದಾರೆ, ಮಾಡ್ಕೊಳ್ತಾ ಒಳ್ಳೆ ಶಿಸ್ತಾಗಿ ಇಟ್ಕೊಂಡಿದ್ದಾರೆ. ಈಗ ಒಂದು ಕಾನ್ವೆಂಟಿಗೂ ಇದಕ್ಕೂ ಹೋಲಿಕೆ ಮಾಡಿದ್ರೆ ಇದೇ ಉತ್ತಮ ಅಂತೇಳಿ ನನ್ನ ಅನಿಸಿಕೆ. ಅಷ್ಟು ಒಂದು ಇದು ನಡೀತಾ ಇದೆ. ಇಂಗ್ಲೀಷ್ ಶಿಕ್ಷಕರಿದ್ದಾರೆ ಇಲ್ಲೀಗ. ಆವಾಗ ಅಂದರೆ ಆವಾಗಿನ ಪರಿಸ್ಥಿತಿಯೇ ಬೇರೆ ಇತ್ತು, ಕಲಿಕೆಯೇ ಬೇರೆ ಇತ್ತು. ಆವಾಗ ಮಕ್ಕಳು ಚೊಚ್ಚಲ ಗಟ್ಟಿ ಗಟ್ಟಿ ಮಕ್ಕಳಿದ್ದಿದ್ರು. ಇವಾಗ ಮಕ್ಕಳೆಲ್ಲ ಸಣ್ಣ ಸಣ್ಣ ಹೋಗಿದ್ದಾರೆ ಪಾಪ, ಅವ್ರ ಹತ್ರ ಏನು ಮಾಡ್ಕೊಳ್ಳಿಕ್ಕೂ ಆಗೋದಿಲ್ಲ. ಈ ಗೌರ್ಮೆಂಟು ಹಾಗೆ ಹೇಳ್ತದೆ, ಮಾಡಿಸ್ಕೊಳ್ಬಾರ್ದು ಮಕ್ಕಳಿಗೆ ಕೆಲಸವನ್ನು ಅಂತ ಹೇಳ್ತದೆ. ಆದರೂ ಅಡ್ಡಿಲ್ಲ, ಈಗ ಭಾಳ ಇಂಪ್ರೂವ್ ಆಗಿದೆ ಅಂತೇಳಿ ನನ್ನ ಅನಿಸಿಕೆ.
ಸೂಪರ್, ಧನ್ಯವಾದ.
ಸೊ ನೋಡಿದ್ರಲ್ಲ ಶಿಕ್ಷಕರ ಅಭಿಪ್ರಾಯ ಹೇಗಿತ್ತು ಅಂತ. ಸೊ ಇದು ಬಂದು ಸಿಂಕು, ಮಕ್ಕಳಿಗೆ ಊಟ ಆದ ನಂತರ ಕೈ ತೊಳೆಯಲು ಇದನ್ನು ವ್ಯವಸ್ಥೆ ಮಾಡ ಮಾಡಿಕೊಡಲಾಗಿದೆ. ಸೊ ಇದು ಮೊದಲು ಇರಲಿಲ್ಲ. ಸೊ ಇದಾದ ನಂತರ ಹೊಸದಾಗಿ ಕಟ್ಟಿರುವಂತಹ ಶೌಚಾಲಯ. ಸೊ ಶಿಕ್ಷಕರಿಗೆ ಒಂದು ಹಾಗೂ ವಿದ್ಯಾರ್ಥಿಗಳಿಗೆ ಎರಡು, ಹಾಗೆ ಯೂರಿನಲ್ಸ್ ಕೂಡ ಅಳವಡಿಸಲಾಗಿದೆ. ನೋಡ್ತಾ ಇರ್ಬೋದು, ಇದು ಎರಡು. ಹಾಗೆ ಅದರ ಪಕ್ಕದಲ್ಲಿ ಗಂಡು ಮಕ್ಕಳಿಗೆ ಯೂರಿನಲ್ಸನ್ನು ಕೂಡ ಅಳವಡಿಸಲಾಗಿದೆ. ಹಾಗೆ ಇದರ ಪಕ್ಕದ ರೂಮಿನಲ್ಲಿ ಒಂದು ಕಮೋಡನ್ನು ಕೂಡ ಅಳವಡಿಸಲಾಗಿದೆ. ಹಾಗೆ ಮುಂದೆ ಬಂದರೆ ಆವಾಗಲೇ ನೋಡಿದ್ರಲ್ಲ, ಮಕ್ಕಳಿಗೆ ಊಟ ಆದ ನಂತರ ಕೈ ತೊಳೆಯಲು ಹಾಗೂ ತಟ್ಟೆಯನ್ನು ತೊಳೆಯಲು ಹ್ಯಾಂಡ್ ವಾಶನ್ನು ಕೂಡ ವ್ಯವಸ್ಥೆ ಮಾಡಲಾಗಿದೆ. ಹಾಗೆ ಮುಂದೆ ಬಂದರೆ ಶಾಲೆಯ ಹೊರಗಡೆ ಗೋಡೆಯ ಮೇಲೆ ವರ್ಣರಂಜಿತವಾದಂತಹ ಚಿತ್ರಕಲೆಯನ್ನು ಕೂಡ ಬಿಡಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ಹಾಗೆ ಶಾಲೆಯ ಗೋಡೆಯ ಮೇಲೆ ಅತ್ಯಾಕರ್ಷಕವಾದ ಕಾರ್ಟೂನ್ ಚಿತ್ರಗಳನ್ನು ಕೂಡ ಬಿಡಿಸಲಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ಹಾಗೆ ಇದು ಸ್ಮಾರ್ಟ್ ಕ್ಲಾಸು, ಆವಾಗಲೇ ತೋರಿಸಿದ್ನಲ್ಲ. ಸೊ ಇದು ಸ್ಮಾರ್ಟ್ ಕ್ಲಾಸು ಹೊರಭಾಗದಿಂದ ಒಂದು ನೋಟ, ಒಂದು ಟಿ ವಿ, ಒಂದು ಲ್ಯಾಪ್ಟಾಪ್, ಹಾಗೆ ಒಂದು ಕಂಪ್ಯೂಟರ್ನ್ನು ಕೂಡ ವಿತರಿಸಲಾಗಿದೆ. ಹಾಗೆ ಸ್ಪೋರ್ಟ್ಸ್ ಐಟಮ್ಸನ್ನು ಕೂಡ ವಿತರಿಸಲಾಗಿದೆ. ಸೊ ಹಾಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಿದ್ದು. ಸೊ ನೋಡ್ತಾ ಇರ್ಬೋದು.
ಅಂತೇಳಿ ಇಲ್ಲೇ ಲೋಕಲ್ ವರ್ಣಕೇರಿ ಅಂತ ಊರಿನವನು ನಾನು. ಈ ಶಾಲೆಯಲ್ಲಿ ಹತ್ತು ವರ್ಷ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿದ್ದೆ ನಾನು. ನಮ್ಮ ಭಟ್ ಮಾಸ್ಟರ್ ಸರ್ ಹೆಡ್ ಮಾಸ್ಟರ್ ಆದ ಕಾಲದಲ್ಲಿ ನಾನು ಇಲ್ಲಿ ಹತ್ತು ವರ್ಷ ಎಸ್ ಡಿ ಎಮ್ ಸಿ ಅಧ್ಯಕ್ಷ ಆಗಿದ್ದೆ. ಆಗ ಸುಧಾರಣೆ ಆಗಿತ್ತು ಶಾಲೆ ಸ್ವಲ್ಪ ಸಣ್ಣ ಪ್ರಮಾಣದಲ್ಲಿ. ಈ ನಿಮ್ಮ ಅಟೋಸ್ ಗ್ಲೋಬಲ್ ಕಂಪ್ನಿಯವರು ಸಿ ಎಸ್ ಆರ್ ಫಂಡ್ನಿಂದ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಶಾಲೆಗೆ, ನಮ್ಮೂರು ಶಾಲೆಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ನಿಮ್ಮ ಹೂವಿನಹೊಳೆಯ ಇವರು ಕೆಲಸ ಮಾಡಿಕೊಟ್ಟಿದ್ದಾರೆ. ಭಾರಿ ಚೆಂದಾಗಿ, ಭಾರಿ ಅಚ್ಚುಕಟ್ಟಾಗಿ. ಆಗ ಇಂಥ ಸೌಲಭ್ಯ ಎಲ್ಲ ಇಲ್ಲಾಗಿತ್ತು ಆ ನಾವು ಎಸ್ ಡಿ ಎಮ್ ಸಿ ಆದ ಕಾಲದಲ್ಲಿ. ಈಗ ಶಾಲೆ ಭಾರಿ ಸುಂದರವಾಗಿದೆ, ಎಲ್ಲ ರೀತಿಯಿಂದ ಭಾರಿ ಚೆಂದಾಗಿದೆ. ಆಗೊಂಡ್ಕಿಂತ ಎಷ್ಟೋ ಪಟ್ಟು ಒಳ್ಳೆಯದಾಗಿದೆ. ಈಗ ಮಕ್ಕಳ ಸಂಪ ಸಂಖ್ಯೆ ಸ್ವಲ್ಪ ಇಂಗ್ಲೀಷ್ ವ್ಯಾಮೋಹದಿಂದ ಕಾನ್ವೆಂಟಿಗೆಲ್ಲ ಹೋಗ್ತಾ ಇದ್ದಾರೆ. ಸ್ವಲ್ಪ ಇನ್ನೂ ಆಕರ್ಷಣೆ ಆಗ್ಬೋದು. ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ ಟೀಚರೆಲ್ಲ ತಗೊಂಡಿದ್ದಾರೆ ಎಕ್ಸ್ಟ್ರಾ. ಹಳೆ ವಿದ್ಯಾರ್ಥಿಗಳ ಫಂಡಿಂದ ಅವರಿಗೆ ಪಗಾರ ಸ್ಯಾಲರಿ ಕೊಟ್ಟು ಇಂಪ್ರೂವ್ ಆಗ್ತದೆ ಅದು. ಅಂತೂ ಒಟ್ಟಿನಲ್ಲಿ ನಿಮ್ಮ ಹೂವಿನಹೊಳೆ ಇವರ ಸಹಾಯದಿಂದ ಮತ್ತು ಗ್ಲೋಬಲ್ ಸರ್ವಿಸ್ ಕಂಪ್ನಿಯವರ ಸಿ ಎಸ್ ಆರ್ ಫಂಡಿನ ಶಾಲೆ ಕೊಡುಗೆ ಕೊಟ್ಟಿದ್ದರಿಂದ ಶಾಲೆ ಭಾಸ್ಕೇರಿಯ ಶಾಲೆಯ ಸರ್ವತೋಮುಖ ಬೆಳವಣಿಗೆ ಆಗಿದೆ, ಇನ್ನೂ ಆಗ್ತದೆ ಅಂಥೇಳಿ ನಾನು ವಿಶ್ವಾಸದಿಂದ ಹೇಳ್ಬೋದು.
ಸೊ ನೋಡಿದ್ರಲ್ಲ, ಈಗ ನಾನು ಬಿಫೋರ್ ಆ್ಯಂಡ್ ಆಫ್ಟರ್ಸ್, ಮೊದಲು ಹೇಗಿತ್ತು ನಂತರ ಹೇಗಾಗಿದೆ ಎನ್ನುವ ಚಿತ್ರಣವನ್ನು ಇಲ್ಲಿ ಹಾಕ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಬಿಫೋರ್ ಆ್ಯಂಡ್ ಆಫ್ಟರ್ ಚಿತ್ರಗಳು, ಮೊದಲು ಹೇಗಿತ್ತು, ನಂತರ ಹೇಗಾಯಿತು ಅಂತ ಹೇಳಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಸೊ ನಿಮಗೆಲ್ಲರಿಗೂ ಈ ಕೆಲಸ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ.
ನಮಸ್ಕಾರ, ನಾನು ಈಶ್ವರ್ ಭಟ್. ನಾನು ಶಿಕ್ಷಣ ಇಲಾಖೆಯಲ್ಲಿ ಅನುಷ್ಠಾನಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ನನ್ನ ವ್ಯಾಪ್ತಿಯಲ್ಲಿ ಒಟ್ಟು ಹನ್ನೊಂದು ಶಾಲೆಗಳು ಬರ್ತವೆ. ಅವುಗಳನ್ನೆಲ್ಲ ಮಾನಿಟರ್ ಮಾಡಬೇಕಾಗಿದ್ದ ಕೆಲಸ. ನಾನು ಈ ಶಾಲೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಸ್ಕೇರಿಯ ಅನುಷ್ಠಾನಾಧಿಕಾರಿಯಾಗಿ ತುಂಬ ಹೆಮ್ಮೆಯಿಂದ, ಸಂತೋಷದಿಂದ ಅಟೋಸ್ ಗ್ಲೋಬಲ್ ಇಂಡಿಯಾ ಮತ್ತು ಹೂವಿನಹೊಳೆ ಪ್ರತಿಷ್ಠಾನದ ಕಾರ್ಯವನ್ನು ಹೆಮ್ಮೆಯಿಂದ ಶ್ಲಾಘಿಸ್ತೇನೆ. ಯಾಕೆಂತಂದ್ರೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭಾಸ್ಕೇರಿ ನೂರ ಇಪ್ಪತ್ತ್ಮೂರು ವರ್ಷಗಳ ದೊಡ್ಡ ಇತಿಹಾಸವನ್ನು ಹೊಂದಿರುವಂಥ ಶಾಲೆ. ಈ ಶಾಲೆ ಸಹಸ್ರಾರು ವಿದ್ಯಾರ್ಥಿಗಳಿಗೆ ಬದುಕನ್ನ ಕೊಟ್ಟಂಥ ಶಾಲೆ. ಈ ಶಾಲೆಯ ಪುನರುಜ್ಜೀವನಕ್ಕೆ, ಪುನರುತ್ಥಾನಕ್ಕೆ ಹೂವಿನಹೊಳೆ ಫೌಂಡೇಶನ್ ಕೆಲಸ ಮಾಡಿರೋದಿದೆಯಲ್ಲ, ಇದನ್ನ ನಾನು ಇಲಾಖೆಯ ಪರವಾಗಿ ಅತ್ಯಂತ ಹೆಮ್ಮೆ ಮತ್ತು ಗೌರವದಿಂದ ಶ್ಲಾಘಿಸ್ತೇನೆ. ಯಾಕೆಂತಂದ್ರೆ ಈ ಶಾಲೆಗೆ ತುಂಬಾ ಮೂಲಭೂತ ಸೌಕರ್ಯಗಳ ಅಗತ್ಯತೆ ಇತ್ತು.
ಇಲ್ಲಿಯ ಶೌಚಾಲಯಗಳ ಅಭಿವೃದ್ಧಿ ಇರ್ಬೋದು, ಇಲ್ಲಿಯ ಬಣ್ಣ ವರ್ಣಾಲಂಕಾರದಿಂದ ಶಾಲೆಯನ್ನು ಕಂಗೊಳಿಸುವುದಿರ್ಬೋದು, ಅಥವಾ ಈ ಶಾಲೆಯ ಮೂಲಭೂತ ಅಗತ್ಯತೆಗಳಾದ ಡೆಸ್ಕ್, ಬೆಂಚ್, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಇದನ್ನೆಲ್ಲ ಹಿಂದೆಂದಿಗಿಂತಲೂ ಅತಿ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಚೇಂಜ್ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಕಲಿತಾ ಇರುವಂಥ ಮಕ್ಕಳಿಗೆ ಒಂದು ದೊಡ್ಡ ಅವಕಾಶವನ್ನು ಹೂವಿನಹೊಳೆ ಫೌಂಡೇಶನ್ ಮತ್ತು ಅಟೋಸ್ ಗ್ಲೋಬಲ್ ಇಂಡಿಯಾ ಕಲ್ಪಿಸಿಕೊಟ್ಟಿರೋದನ್ನು ನಾನು ತುಂಬ ಗೌರವದಿಂದ ಅವರಿಗೆ ವಂದಿಸಿ ಶ್ಲಾಘಿಸ್ತೇನೆ.